ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ಆಡಳಿತ ವ್ಯವಸ್ಥೆ ಸುಧಾರಿಸಲಾಗದಂತ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಸೂರಳ್ಳಿ ಗ್ರಾಮದ ಶಾಲೆಯನ್ನು ಸ್ಥಳಾಂತರ ಮಾಡಲೇಬೇಕು, ಮಾಡಲೇಬೇಕು.
ಈಗೇನಿಲ್ಲ.
ಊರ್ನವರೆಲ್ಲ ಸಾಯ್ತಾ ಇರೋದು ಈ ಉದ್ದೇಶಕ್ಕೆ. ಜಾಗ ಕೊಡ್ಬಿಡಿ, ನಮ್ಗೆ ಜಾಗ ಕೊಡ್ಬಿಡಿ. ಕೊಳ್ಳುತ್ತಿರುವ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ಆಡಳಿತ ವ್ಯವಸ್ಥೆ ಸುಧಾರಿಸಲಾಗದಂತ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಸೂರಳ್ಳಿ ಗ್ರಾಮದ ಶಾಲೆಯನ್ನು ಸ್ಥಳಾಂತರ ಮಾಡಲೇಬೇಕು, ಮಾಡಲೇಬೇಕು.
ಈಗೇನಿಲ್ಲ.
ಊರ್ನವರೆಲ್ಲ ಸಾಯ್ತಾ ಇರೋದು ಈ ಉದ್ದೇಶಕ್ಕೆ. ಜಾಗ ಕೊಡ್ಬಿಡಿ, ನಮ್ಗೆ ಜಾಗ ಕೊಡ್ಬಿಡಿ.
ಎಸ್, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಂಜನಗೂಡು ವರದಿಗಾರರಾದಂತಹ ವೆಂಕಟೇಶ್ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್ ಅವರೇ, ಏನ್ ಆಗ್ತಾ ಇದೆ? ಈ ಒಂದು ತಾಲೂಕಿನ ಶಾಲೆಗಳು ಯಾಕೆ ಇಂತಹ ದುಸ್ಥಿತಿಯಲ್ಲಿದೆ?
ಆ, ಖಂಡಿತ ನಾನು ಚಿನ್ನ ನಂಜನಗೂಡು ತಾಲೂಕಿನಲ್ಲಿ ಸೂರಳ್ಳಿ ಗ್ರಾಮದಲ್ಲಿ ಒಂದು ಶಾಲೆ ಒಂದು ಪರಿಸ್ಥಿತಿ ಅಂತ ಹೇಳ್ಬೋದು. ಅಲ್ಲಿನ ಶಾಲೆ ಒಂದು ಏನೋ ಕೆರೆಯ ಮಗ್ಗಲಿನಲ್ಲಿ ಒಂದು ಶಾಲೆ ಶಾಲೆ ಒಂದು ನಿರ್ಮಾಣವಾಗಿರುತ್ತೆ. ಈ ಈ ಶಾಲೆಯು ಸಹ ಒಂದು ನಿರ್ಮಾಣವಾದಂತಹ ಸಂದರ್ಭದಲ್ಲಿ ಆ, ಅಲ್ಲಿನ ಎರಡು ಕೊಠಡಿಗಳ ಒಂದು ಶಿಥಿಲವಾಗುತ್ತೆ ಮತ್ತು ಮೂರು ಕೊಠಡಿಗಳು ಮೂರು ಬೇರೆ ಬೇರೆ ಸ್ಥಳದಲ್ಲಿ ಒಂದು ಏನು ಶಾಲಾ ಕಾರ್ಯನಿರ್ವಹಿಸುತ್ತಾರೆ ಅಂತ ನೋಡ್ಬೋದು. ಈ ಒಂದು ಎರಡು ಕೊಠಡಿ ಒಂದು ಶಿಥಿಲವಾದ ಕಾರಣ ಮತ್ತೆ ಅಲ್ಲಿನ ಒಂದು ಪಕ್ಕದಲ್ಲಿರುವಂತಹ ಹಾಲಿನ ಡೈರಿಯ ಕೊಠಡಿಯಲ್ಲಿ ಒಂದು ತರಗತಿ ಮಕ್ಕಳಿಗೆ ಒಂದು ತರಗತಿಯಲ್ಲಿ ಪಾಠ ಮಾಡ್ತಾರೆ ಅಂತ ಹೇಳ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಿನ ಗ್ರಾಮಸ್ಥರು ಅಂದ್ರೆ ಸೂರಳ್ಳಿ ಗ್ರಾಮಸ್ಥರು ಸುಮಾರು ಎರಡು ವರ್ಷಗಳ ಹಿಂದೆ ಏನು ಗ್ರಾ ಏನು ನವಿಲೂರು ಗ್ರಾಮ ಪಂಚಾಯತಿಗೆ ಬರುವಂತ ಈ ಒಂದು ಸೂರಳ್ಳಿ ಗ್ರಾಮವು ಆ ಗ್ರಾಮದ ಗ್ರಾಮಸ್ಥರು ಮತ್ತು ನವಿಲೂರಿನ ಗ್ರಾಮ ಪಂಚಾಯತಿಯ ವತಿಯಿಂದ ಏನು ತಾಲೂಕು ಕಂದಾಯ ಇಲಾಖೆ ಮತ್ತು ಏನು ಆ ಶಿಕ್ಷಣ ಇಲಾಖೆಗೆ ಸುಮಾರು ಎರಡು ವರ್ಷಗಳಿಂದ ಒಂದು ಮನವಿ ಪತ್ರ ಸಲ್ಲಿಸಿರ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಮನವಿ ಪತ್ರ ಸಲ್ಲಿಸಿದ ಉದ್ದೇಶವೇನೆಂದ್ರೆ ನಮ್ಮೂರ ಶಾಲೆ ನಮ್ಮ ಅಂದರೆ ಅಲ್ಲಿನ ಒಂದು ಏನು ಊರಿನ ಒಂದು ಜಾಗ ಸ್ಥಳವಾದಂತಂದ್ರೆ ಊರಿನ ಒಂದು ಸ್ಥಳವಾದಂತ ಏನು ಬಸವೇಶ್ವರ ಕೊಡುಗೆ ಎಂಬ ಒಂದು ಜಮೀನಿನಲ್ಲಿ ಎರಡು ಎಕರೆಯಲ್ಲಿ ಒಂದು ಆ ಏನು ಶಾಲೆಯನ್ನು ನಿರ್ಮಾಣ ಮಾಡಿಕೊಳ್ಳುವ ಒಂದು ಒಂದು ಮನವಿ ಸಲ್ಲಿಸಿರ್ತಾರೆ. ಸುಮಾರು ಏಳು ವರ್ಷಗಳಾಗಿರುತ್ತೆ ಒಂದು ಈ ಮನವಿಯನ್ನು ಸಲ್ಲಿಸಿದ ಸಲ್ಲಿಸ ಸಲ್ಲಿಸಿದರು. ಜೊತೆಗೆ ಒಂದು ತಾಲೂಕು ಕಂದಾಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಯಾವುದೇ ರೀತಿಯ ಒಂದು ಕ್ರಮ ಕೈಗೊಂಡಿರಲಿಲ್ಲ. ಈ ಒಂದು ಹಿನ್ನೆಲೆ ಹಿನ್ನೆಲೆಯಲ್ಲಿ ಮತ್ತು ರೈತ ಸಂಘ ಸಂಘ ಸಂಘಟನೆ ಮತ್ತು ಅಲ್ಲಿನ ಗ್ರಾಮಸ್ಥರು ಮತ್ತು ಶಾಲೆಯ ಮಕ್ಕಳಿಗೆ ಕಳಿಸುವಂತ ಒಂದು ಪೋಷಕರು ಅಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ. ಈ ಒಂದು ವಿಷಯ ತಿಳಿದಂತ ನಂಜನಗೂಡಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ಕುಮಾರ್ ಮಹೇಶ್ ಅವರು ಒಂದು ಆ ಸ್ಥಳಕ್ಕೆ ಭೇಟಿ ನೀಡ್ತಾರೆ ಮತ್ತು ತಮ್ಮ ಅಹವಾಲುಗಳಿಗೆ ಅಂದ್ರೆ ಅಲ್ಲಿನ ಗ್ರಾಮಸ್ಥರು ಮತ್ತು ಆ ಏನು ಪೋಷಕರು ಜೊತೆಗೆ ರೈತ ಸಂಘದವರ ಒಂದು ಈ ಒಂದು ವಿಚಾರವಾಗಿ ಅಂದ್ರೆ ಶಾಲೆಯ ಒಂದು ಪರಿಸ್ಥಿತಿಯ ವಿಚಾರ ಒಂದು ಆ ಮನವರಿಕೆ ಮಾಡ್ಕೊಡ್ತಾರೆ ಅಂತ ಈ ಒಂದು ವಿಷಯ ತಿಳಿದಂತ ಅಲ್ಲಿನ ಮಹೇಶ್ ಕುಮಾರ್ ಅವರನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂತ ಮಹೇಶ್ ಮಹೇಶ್ ರವರು ಈ ಒಂದು ಘಟ ಏನು ವಿಷಯವನ್ನು ಆಲಿಸಿ ನಾವು ಏನು ಈ ಒಂದು ಶಾಲೆಗೆ ಒಂದು ಪ್ರತ್ಯೇಕವಾದಂತ ಒಂದು ಕಟ್ಟಡವನ್ನು ಅಂದ್ರೆ ಸ್ಥಳ ಕಟ್ಟಡವನ್ನು ನಿರ್ಮಿಸಿಕೊಡ್ತೇವೆ, ಶಾಲಾ ಕಟ್ಟಡವನ್ನು ನಿರ್ಮಿಸಿಕೊಡ್ತೇವೆ ಮತ್ತು ಆ ಶಾಲಾ ಕಟ್ಟಡ ನಿರ್ಮಿಸಿ ಜೊತೆಗೆ ಸಂಬಂಧಪಟ್ಟಂತ ತಾಲೂಕು ಕಂದಾಯ ಇಲಾಖೆ ಅಧಿಕಾರಿಗಳ ಜೊತೆ ನಾವು ಪತ್ರ ವ್ಯವಹಾರದ ಮುಖಾಂತರ ಈ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಿದ ಜೊತೆಗೆ ಆ ಅಲ್ಲಿನ ಒಂದು ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗುತ್ತೆ ಅಂತ ಹೇಳೋದು. ಜೊತೆಗೆ ಅಲ್ಲಿನ ಗ್ರಾಮಸ್ಥರು ಅಂದ್ರೆ ಅಲ್ಲಿನ ಸುಮಾರು ಅಲ್ಲಿನ ಶಾಲೆಯಲ್ಲಿ ಸುಮಾರು ಆ ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಮಕ್ಕಳು ಒಂದು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡ್ತಾರೆ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಗಿರುತ್ತೆ. ಜೊತೆಗೆ ಅಲ್ಲಿ ಅಲ್ಲಿ ಅಂದ್ರೆ ಒಂದನೇ ತರಗತಿಯಿಂದ ಎಂಟನೇ ತರಗತಿವರೆಗೆ ಅಲ್ಲಿನ ಒಂದು ಆ ತರಗತಿಗಳು ಒಂದು ಅಲ್ಲಿ ಶಾಲೆ ಒಂದು ನಿರ್ವಹಿ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ಹಿನ್ನೆಲೆಯಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ಕಂದಾಯ ಇಲಾಖೆ ಅಧಿಕಾರಿಗಳಂತ ರಾಜ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ಒಂದು ಆ ಸ್ಥಳಕ್ಕೆ ಭೇಟಿ ನೀಡಿ ಏನು ಗ್ರಾಮಸ್ಥರು ಒಂದು ನೀಡಿದಂತ ಒಂದು ಸರ್ವೆ ನಂಬರ್ ನೂರ ತೊಂಬತ್ನಾಲ್ಕು ಅಂದ್ರೆ ಬಸವೇಶ್ವರ ಕೊಡುಗೆ ನೀಡಿದಂತ ನೂರ ತೊಂಬತ್ನಾಲ್ಕು ಸರ್ವೆ ನಂಬರ್ಗೆ ಆ ಅಲ್ಲಿನ ಸ್ಥಳಕ್ಕೆ ತೆರಳಿ ಮತ್ತು ಆ ಒಂದು ಸ್ಥಳವನ್ನು ಗುರುತಿಸಿದ್ರು ಅಂತ ಹೇಳ್ಬೋದು ಚಿನ್ಮಯ್.
ಓಕೆ, ಇಲ್ಲಿ ಅಧಿಕಾರಿಗಳೇ ಬಂದು ಪ್ರತಿಭಟನೆಯಲ್ಲಿ ನೋಡಿ ಜನಗಳ ಪರಿಸ್ಥಿತಿ ನೋಡಾದ್ರೂ ಕೂಡ ಯಾವಾಗ ಇದ್ರ ಬಗ್ಗೆ ಅವರು ಕ್ರಮ ಕೈಗೊಳ್ತಾರೆ ಎಂಬ ಭರವಸೆ ನೀಡಿದ್ದಾರೆ. ಈಗ ಅದನ್ನೇ ದುರಸ್ತಿ ಮಾಡ್ತಾರಾ ಅಥವಾ ಏನು ಎರಡು ಎಕರೆ ಪ್ರದೇಶ ಬೇರೆ ಕಡೆ ಇದನ್ನ ನಿರ್ಮಾಣ ಮಾಡ್ಬೇಕು, ಕೆರೆ ಪಕ್ಕದಲ್ಲಿ ಇದು ಬೇಡ ಅಂತ ನಿಗದಿಯಾಗಿದೆ, ಅಲ್ಲಿ ಮಾಡ್ಕೊಡ್ತಾರಾ ಅಥವಾ ಯಾವಾಗ ಮಾಡ್ಕೊಡ್ತಾರೆ ಎಂಬ ಮಾತನ್ನ ಭರವಸೆ ನೀಡ್ತಾ ಇದ್ದಾರೆ ಅಧಿಕಾರಿಗಳು?
ಖಂಡಿತ ಚಿನ್ಮಯ್, ಅಲ್ಲಿನ ಒಂದು ಪೋಷಕರ ಒಂದು ಹೇಳಿಕೆ ಪ್ರಕಾರ ಒಂದು ಕೆರೆಯ ಮಗ್ಗಲಲ್ಲಿ ಇರುವುದರಿಂದ ಆ ಒಂದು ಕೆರೆ ಹಿನ್ನೆಲೆಯಲ್ಲಿ ಸೊಳ್ಳೆ ಮತ್ತು ಕ್ರಿಮಿಕೀಟ ಕೀಟಗಳು ಅಲ್ಲಿ ಮಕ್ಕಳಿಗೆ ತೊಂದರೆ ನೀಡುತ್ತೆ ಮತ್ತೆ ನಮ್ಮ ಮಕ್ಕಳ ಒಂದು ತೊಂದರೆ ಅಂದ್ರೆ ಅನಾರೋಗ್ಯಕ್ಕೆ ತುತ್ತಾಗುತ್ತಾರೆ ಎಂಬ ಒಂದು ಭಯ ಏನೋ ಆತಂಕವನ್ನು ಸಹ ಒಂದು ಪೋಷಕರು ಆ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಒಂದು ಮನವರಿಕೆ ಮಾಡ್ಕೊಟ್ರು ಅಂತ ಹೇಳ್ಬೋದು. ಈ ಒಂದು ಸ್ಥಳ ಸ್ಥಳವನ್ನು ಬೇರೆ ಕಡೆ ಅಂದ್ರೆ ಅವರು ಗ್ರಾಮದವರೇ ಗುರುತಿಸಿರುವ ಒಂದು ಸರ್ವೆ ನಂಬರ್ ನೂರ ತೊಂಬತ್ನಾಲ್ಕರಲ್ಲಿ ಈ ಒಂದು ಸ್ಥಳ ನಿರ್ಮಾಣ ಏನು ಏನು ಶಾಲಾ ಕಟ್ಟಡವನ್ನು ನಿರ್ಮಿಸಿ ಅಂತ ಒಂದು ಮನವಿ ಮಾಡಿಕೊಂಡ್ರು. ಇದಕ್ಕೆ ತಕ್ಷಣ ಒಂದು ಸ್ಪಂದಿಸಿದಂತ ಕ್ಷೇತ್ರ ಶಿಕ್ಷಣಾಧಿಕಾರಿಯವರು ಈ ಸಂಬಂಧವಾಗಿ ನಾವು ಏನು ಸರ್ವೆ ನಂಬರ್ ಅಂದ್ರೆ ಸರ್ವೆ ನೂರ ತೊಂಬತ್ನಾಲ್ಕರ ಬಳಿ ಏನು ಪತ್ರ ವ್ಯವಹಾರದ ವ್ಯವಹಾರದ ಮುಖ ಮೂಲಕ ತಾಲೂಕು ಕಂದಾಯ ಅಧಿಕಾರಿಗಳ ಒಂದು ಏನು ನಮ್ಮ ಇಲಾಖೆಗೆ ಆ ಏನು ವರ್ಗಾವಣೆ ಸಹ ಮಾಡಿ ತಕ್ಷಣವೇ ನಾವು ಕಾರ್ಯವನ್ನು ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತೇವೆ ಎಂದು ಹೇಳಿಕೆ ನೀಡಿದ್ರು ಅಂತ ಹೇಳ್ಬೋದು ಚಿನ್ಮಯ್.
ಓಕೆ, ಇದು ಪೋಷಕರ ಕೂಡ ಮಾತಾಡಿದ್ದಾರೆ, ರೈತ ಸಂಘಟನೆಗಳು ಕೂಡ ಇದ್ರ ಜೊತೆಗೆ ಸೇರಿರುವಂತದ್ದು. ಖಂಡಿತ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ನಮ್ಮ ಇಡನ್ಸ್ ವಾಹಿನಿ ಒಂದು ವಿಷಯವನ್ನ ಪ್ರಸಾರ ಮಾಡ್ತಿದ್ದಂತ ಹಿನ್ನೆಲೆಯಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಅರಿವು ಸ್ಥಳೀಯ ಜನಪ್ರತಿನಿಧಿಗಳಿಗೆ, ಶಾಸಕರಿಗೆ, ಸಂಸದರಿಗೆ ಕೂಡ ತಲುಪಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ. ಯಾಕಂದ್ರೆ ಇದು ಇಲ್ಲಿಗೆ ಇರಬಾರ್ದು. ಅಧಿಕಾರಿಗಳ ಗಮನಕ್ಕೆ ಬಂದ್ಮೇಲೆ ಆ ಕಾರ್ಯಾಂಗ ವಿಭಾಗದ ಏನು ವ್ಯವಸ್ಥೆಗೆ ಗಮನಕ್ಕೆ ಬಂದ್ಮೇಲೆ ಶಾಸಕಾಂಗಕ್ಕೂ ಗಮನಕ್ಕೆ ಬರ್ಬೇಕಲ್ವಾ ವೆಂಕಟೇಶ್ ಅವರೇ?
ಖಂಡಿತ ಈ ಒಂದು ವಿಷಯವಾಗಿ ಸ್ಥಳೀಯ ಏನು ಪಂಚಾಯತಿ ಅಂದ್ರೆ ಸ್ಥಳೀಯ ಒಂದು ಏನು ಕಾರ್ಯನಿರ್ವಹಿಸುವ ಆಡಳಿತ ಕಾರ್ಯನಿರ್ವಹಿಸುವ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಹ ಒಂದು ಅಲ್ಲಿನ ಸ್ಥಳೀಯ ಶಾಸಕರು ಮತ್ತು ಗ್ರಾಮಸ್ಥರು ಮತ್ತು ರೈತ ಸಂಘದವರು ಈ ವಿಚಾರವಾಗಿ ಒಂದು ಶಾಸಕರಿಗೆ ಒಂದು ಮನವಿ ಮಾಡಿದರು ಅಂತ ಹೇಳ್ಬೋದು. ಆ ಚಿನ್ಮಯ್,
ಮನವಿ ಮಾಡಿದ್ರ ಶಾಸಕರಿಗೆ ಏನಾದ್ರು ಈಗ ದರ್ಶನ್ ಧ್ರುವನಾರಾಯಣ ಅವ್ರಿಗೆ ಏನಾದ್ರು
ಶಾಸಕರು ಈ ಈ ವಿಷಯವಾಗಿ ಒಂದು ಮನವಿ ಮಾಡಿದರು. ಜೊತೆಗೆ ಸಂಬಂಧಪಟ್ಟಂತೆ ಇಲಾಖೆಗಳಿಗೆ ನಾನು ಹೇಳ್ತೀನಿ ಅಂತ ಒಂದು ಮಾತನ್ನು ನೀಡಿ ಭರವಸೆ ನೀಡಿದ್ರು ಅಂತಾನೆ ಹೇಳ್ಬೋದು ಚಿನ್ಮಯ್.
ಹಂಗಾದ್ರೆ ಇವಾಗ ಅಲ್ಲಿ ಕ್ಲಾಸಸ್ ನಡೀತಾ ಇಲ್ಲ, ಪಕ್ಕದಲ್ಲಿ ಯಾವ್ದೋ ಹಾಲ್ ಅಂಡ್ ಡೈರಿ ರೂಮ್ ಅಲ್ಲಿ ನಡೆಸ್ತಾ ಇದಾರ ಕ್ಲಾಸಸ್ ನ ಮಕ್ಕಳಿಗೆ.
ಖಂಡಿತ ಒಂದು ನಾ ಈ ವಿಷಯಕ್ಕೆ ಸಂಬಂಧಿಸಿದ ಪಟ್ಟಂತೆ ಎರಡು ಕೊಠಡಿಗಳು ಶಿಥಿಲವಾಗಿದೆ ಮತ್ತು ಕೆರೆಯ ಮಗ್ಗಲಲ್ಲಿ ಒಂದು ಶಾಲೆ ಒಂದು ನಿರ್ಮಾಣವಾಗಿರ್ತದೆ. ಜೊತೆಗೆ ಎರಡು ಏನು ಕೊಠಡಿಗಳು ಶಿಥಿಲವಾದಂತ ಕಟ್ಟಡದಲ್ಲಿ ನಡೀತಿರುವಂತ ತರಗತಿಗಳು ಪಕ್ಕದಲ್ಲಿರುವಂತಹ ಹಾಲಿನ ಡೈರಿ ಅದು ಕೊಠಡಿಯಲ್ಲಿ ಏನು ತರಗತಿಗಳು ನಡೀತಿದೆ ಅಂತ ಹೇಳ್ಬೋದು. ಈ ಒಂದು ಸಂಬಂಧವಾಗಿ ಅಲ್ಲಿನ ಒಂದು ಗ್ರಾಮಸ್ಥರು ಸಹ ಒಂದು ನಮ್ಮ ಊರಿಗೆ ಸ್ವಂತ ಸುಸಜ್ಜಿತವಾದ ಶಾಲಾ ಕೊಠಡಿ ಮತ್ತು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಮನವಿ ಸಲ್ಲಿಸುತ್ತಾರೆ ಅಂತ ಹೇಳ್ಬೋದು. ಆ ಚಿನ್ಮಯ್.
ಓಕೆ, ಧನ್ಯವಾದ ವೆಂಕಟೇಶ್ ಅವರೇ. ಎಸ್, ಈ ಒಂದು ಸೂರಹಳ್ಳಿ ಗ್ರಾಮ ಪಂಚಾಯಿತಿಯ ಸರ್ಕಾರಿ ಶಾಲೆಯ ವ್ಯವಸ್ಥೆಯ ಸಂಬಂಧಪಟ್ಟಂತೆ ಶಾಸಕರಾದಂತಹ ದರ್ಶನ್ ಧ್ರುವನಾರಾಯಣ್ ಅವರು ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಸೇರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಈ ನಂಜನಗೂಡಿನ ಸೂರಹಳ್ಳಿ ಗ್ರಾಮ ಪಂಚಾಯಿತಿಯ ವಿಷಯ ತಮ್ಗೆ ಆಲ್ರೆಡಿ ತಲುಪಿದೆ ಅಂತ ಭಾವಿಸ್ತೀವಿ. ಇದೀಗ ರೈತ ಮುಖಂಡರು ಶಾಲೆ ಮುಂದೆ ಕೂತು ಪ್ರತಿಭಟನೆ ಸಹ ಮಾಡ್ತಾ ಇದ್ದಾರೆ. ತಮ್ಮ ನೂರ ಎಪ್ಪತ್ತು ಮಕ್ಕಳುಗಳಲ್ಲಿ ಓದ್ತಾ ಇದ್ದಾರಂತೆ.
ಹ್ಮ್
ಎರಡು ಕೊಠಡಿಗಳು ಆಲ್ರೆಡಿ ಬಿದ್ದೋಗೋ ಸ್ಥಿತಿಯಲ್ಲಿದೆ.
ಹೌದು.
ಅದಕ್ಕೆ ಪಕ್ಕದಲ್ಲಿ ಹಾಲ್ ಅಂಡ್ ಡೈರಿಲಿ ಪಾಠ ಮಾಡ್ತಾ ಇದ್ದಾರೆ. ಸರ್ವೆ ನಂಬರ್ ನೂರ ನಲವತ್ನಾಲ್ಕರಲ್ಲಿ ಒಂದು ಜ ಸ್ಥಳಾಂತರ ಮಾಡಿ ಶಾಲೆಯನ್ನ ಕಟ್ಟಡ ಮಾಡಿ ಅನ್ನೋ ಮನವಿ ಒಂದು ವರ್ಷದಿಂದ ಸರ್ ಶಿಕ್ಷಣಾಧಿಕಾರಿಗಳಿಗೆ ನೀಡಿದ್ರು ಯಾವುದೇ ಸ್ಪಂದನೆ ನೀಡ್ತಾ ಇಲ್ಲ. ಯಾವಾಗ ಆಗಬಹುದು ಅನ್ನೋ ಒಂದು ಮನವಿ ಇದೀಗ ಕೇಳಿ ಬರ್ತಾ ಇದೆ ಸರ್.
ಈಗ ಎರಡು ರೂಮ್ಗಳು, ಅದೆರಡು ರೂಮು ಕೂಡ ದುರಸ್ತಿ ಆಗೋದಿಲ್ಲ, ತುಂಬಾ ಹದಗೆಟ್ಟಿದೆ ಅದು.
ಓಕೆ,
ಹೊಸದಾಗಿ ಕಟ್ಟಡವನ್ನ ಕಟ್ಟಬೇಕು.
ಹಾ,
ಆಮೇಲೆ ಆ ಪ್ರದೇಶ ಅಲ್ಲಿ ಕಟ್ಟಲಿಕ್ಕೆ ಸೂಕ್ತ ಅಲ್ಲ ಅದು.
ಓಕೆ, ಎಸ್ ಎಸ್,
ಅದರಿಂದ ಆಲ್ಟರ್ನೇಟ್ ಲ್ಯಾಂಡ್ ಮಾಡ್ಬೇಕು ಅಂತ ಅವರು ಈಗ ಅವ್ರ ಮನವಿಯನ್ನ ಕೊಡ್ತಾ ಇದ್ದಾರೆ.
ಹಾಂ,
ಆದ್ರೆ ಅದು ದೇವಸ್ಥಾನದ ಜಾಗ, ಮುಂಚಿತವಾಗಿ ಅದು ಅಸೆಸ್ಮೆಂಟ್ ನಲ್ಲಿ ದೇವಸ್ಥಾನ ಅಂತ ಬಂದಿದೆ.
ಓಕೆ ಓಕೆ
ಸೊ ಆದ್ರಿಂದ ಅವರು ಈಗ ದಾನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅಂತ ನಾನು ಮಾಹಿತಿ ತಗೊಂಡಿದ್ದೀನಿ.
ಓಕೆ.
ಅದರಿಂದ ಅವರು ದಾನ ಕೊಟ್ಟಿದ ತಕ್ಷಣ ಅಲ್ಲಿ ಕಟ್ಟಡವನ್ನ ಮಂಜೂರು ಮಾಡ್ಲಿಕ್ಕೆ ಏನ್ ಸಮಸ್ಯೆ ಇಲ್ಲ, ಅನುದಾನಕ್ಕೆ ಏನ್ ಕೊರತೆ ಇಲ್ಲ. ಅನುದಾನವನ್ನ ಕೊಟ್ಟು ಅಲ್ಲಿ ಹೊಸ ಕಟ್ಟಡ ನಿರ್ಮಾಣವನ್ನ ಮಾಡ್ಕೊಡ್ತೇವೆ. ಅವ್ರು ಹೇಳ್ತಾ ಇರೋಂಥದ್ದು ಅಲ್ಲಿ ಕಟ್ಟಡವನ್ನ ನಿರ್ಮಾಣ ಮಾಡ್ಬೇಕು ಅಂತಂತ. ಅವರು ಅದೇ ದಾನ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಕೊಟ್ಟಿದ ತಕ್ಷಣ ನಾವು ಮಾಡ್ ಮಾಡಕ್ಕೆ ಏನ್ ಕ್ರಮ ತಗೋ ತಗೋತೀವಿ. ಅದೇನು ಅನುದಾನಕ್ಕೆ ಏನ್ ಕೊರತೆ ಇಲ್ಲ.
ಎಸ್ ಸರ್, ನಮ್ಮ ಇಡನ್ಸ್ ಮೂಲ ವಾಹಿನಿ ಮೂಲಕ ಮನವಿ ಒಂದೇ ಒಂದು ಸರ್, ಅಲ್ಲಿ ಹಾಲಿನ ಒಂದು ಕೊಠಡಿಯಲ್ಲಿ ಒಂದು ಹಾಲಿನ ಡೈರಿ ಏನಿದೆ ಅಲ್ಲಿ ಕೂತ್ಕೊಂಡು ಮಕ್ಕಳು ಪಾಠ ಮಾಡ್ತಾ ಇದ್ದಾರಂತೆ. ಅಲ್ಲಿಗೆ ಏನಾದ್ರೂ ಒಂದು ಮಕ್ಕಳಿಗೆ ಅನುಕೂಲ ಆಗುವಂತಹ ವ್ಯವಸ್ಥೆ ದಯವಿಟ್ಟು ಶಿಕ್ಷಣ ಇಲಾಖೆ ತಾವು ಕಲ್ಪಿಸ್ಕೊಡ್ಬೇಕು ಅನ್ನೋ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ ಸರ್.
Definitely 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 yes, thank you thank you.
ಧನ್ಯವಾದ sir. S, ಇದೀಗ ಶಾಸಕರಾದಂತಹ ದರ್ಶನ್ ಧ್ರುವನಾರಾಯಣ್ ಅವರ ಜೊತೆಗೆ ಮಾತನಾಡಿದಂತಹ ಸಂದರ್ಭದಲ್ಲಿ ಅನುದಾನಕ್ಕೆ ಯಾವುದೇ ಕೊರತೆ ಇಲ್ಲ ನಮ್ಮಲ್ಲಿ ಎಂಬ ಮಾತನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಸ್ಥಳಾಂತರವನ್ನ ಮಾಡಿಕೊಡುವಂತಹ ಮನವಿಯನ್ನ ಏನು ಅಲ್ಲಿನ ಗ್ರಾಮಸ್ಥರು ನೀಡಿದ್ದಾರೆ, ಏನು ಆ ಒಂದು ಪ್ರದೇಶ ದೇವಸ್ಥಾನಕ್ಕೆ ಸೇರಿದಂತಹ ಜಾಗ ಎಂಬ ಮಾಹಿತಿ ಇದೀಗ ನಮಗೆ ಲಭ್ಯವಾಗಿದೆ ಶಾಸಕರ ಮುಖಾಂತರ. ಸರ್ವೆ ನಂಬರ್ ನೂರ ತೊಂಬತ್ನಾಲ್ಕರ ಒಂದು ಜಮೀನಿನಲ್ಲಿ ಪರ್ಯಾಯ ಶಾಲೆಯನ್ನ ನಿರ್ಮಾಣ ಮಾಡಿಕೊಳ್ಳುವಂತಹ ಮನವಿಯನ್ನ ಇದೇನ್ ಮಾಡಿದ್ದಾರೆ. ಆ ಸ್ಥಳದ ಆ ಸ್ಥಳ ಇದೀಗ ಒಂದು ದೇವಸ್ಥಾನಕ್ಕೆ ಸೇರಿದಂತಹ ಸೇರಿದೆ ಎಂಬ ಮಾಹಿತಿ ದೊರೀತಾ ಇದೆ. ಸೊ ಹಾಗಾಗಿ ಅಲ್ಲಿ ನಾವು ಶಾಲೆಯನ್ನ ಕಟ್ಟಡದಕ್ಕೋಸ್ ಕಟ್ಟಡ ಮಾಡೋದಕ್ಕೋಸ್ಕರ ಕಟ್ಟೋದಕ್ಕೋಸ್ಕರ ನಾವು ದಾನ ಮಾಡ್ತೀವಿ ಎಂಬ ಭರವಸೆಯನ್ನ ಕೂಡ ದೇವಸ್ಥಾನದವರು ನೀಡಿದ್ದಾರೆ. ಸೊ ಇದೊಂದು ಏನು ಕಾನೂನಾತ್ಮಕವಾಗಿ ಇದೊಂದು ಒಪ್ಪಂದ ಆದ ತಕ್ಷಣ ನಾವು ಸರ್ಕಾರಿ ಶಾಲೆ, ಯಾಕಂದ್ರೆ ಆ ಸ್ಥಳದಲ್ಲಿ ಈಗ ಪ್ರೆಸೆಂಟ್ ಗೌರ್ಮೆಂಟ್ ಸ್ಕೂಲ್ ಏನಿದೆ ಅಲ್ಲಿಯೇ ದುರಸ್ತಿ ಮಾಡುವಂತ ಒಂದು ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಪಕ್ಕದಲ್ಲಿ ಕೆರೆ ಇದೆ, ಸೊಳ್ಳೆಗಳ ಕಾಟ ಮಕ್ಕಳಿಗೆ ಜಾಸ್ತಿ ಆಗ್ತದೆ, ಕ್ರಿಮಿಕೀಟಗಳ ಕಾಟ ಜಾಸ್ತಿ ಆಗ್ತದೆ, ಅಲ್ಲಂತೂ ಶಾಲೆ ದುರಸ್ತಿ ಮಾಡುವಂಥದ್ದು ಬೇಡ. ಹಾಗಾಗಿ ಸ್ಥಳಾಂತರ ಮಾಡೋದಕ್ಕೆ ಜಮೀನನ್ನ ಏನ್ ನೋಡಿದ್ದಾರೆ, ಆ ಒಂದು ದೇವಸ್ಥಾನಕ್ಕೆ ಸೇರಿದಂತಹ ಜಮೀನು ತಕ್ಷಣ ನಮ್ಮ ಕರಾರು ಮೂಲಕ ಒಪ್ಪಂದಗಳಾದ ನಂತರ ತಕ್ಷಣ ಅನುದಾನದ ಕೊರತೆ ಇಲ್ಲ, ಆ ಶಾಲೆ ಅಲ್ಲಿ ನಿರ್ಮಾಣ ಆಗುವಂತ ಕೆಲಸವನ್ನ ಈ ಶೀಘ್ರದಲ್ಲೇ ಮಾಡ್ತೇವೆ ಎಂಬ ಭರವಸೆ ಇದೀಗ ಶಾಸಕರಾದಂತಹ ದರ್ಶನ್ ಧ್ರುವನಾರಾಯಣ್ ಅವರು ನೀಡಿದ್ದಾರೆ. ಎಸ್, ಇದೀಗ ವಿಜುವಲ್ಸ್ ಅಲ್ಲಿ ತಾವು ನೋಡ್ತಾ ಇದ್ದೀರಿ ಆ ಮನವಿ ಪತ್ರಗಳ ಸಲ್ಲಿಕೆ ಕಳೆದ ಒಂದು ವರ್ಷದಿಂದ ಏನು ಗ್ರಾಮಸ್ಥರು ಹಾಗೂ ಶಿಕ್ಷಣಾಧಿಕಾರಿಗಳ ನಡುವೆ ಏನು ಒಂದು ಕರಾರು ಮಾತುಕತೆ ಆಗಿರುವಂತದ್ದು ಇದನ್ನ ನೋಡ್ತಾ ಇದ್ದೀವಿ. ಇದಕ್ಕೊಂದು ಅರ್ಥಪೂರ್ಣವಾದಂತಹ ಈ ಒಂದು ಹೋರಾಟಕ್ಕೆ ಅಂತ್ಯ ಈ ವರ್ಷ ಕಂಡೇ ಕಳುತ್ತೆ. ಸೂರಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಉತ್ತಮವಾದಂತಹ ಶಾಲೆ ನಿರ್ಮಾಣ ಆಗುವಂತಹ ಭರವಸೆ ಇದೀಗ ಅಲ್ಲಿನ ಜನರಲ್ಲಿ ಮೂಡ್ತಾ ಇರುವಂತದ್ದು.
ಸಂಪೂರ್ಣ ಬದಲಾವಣೆಯನ್ನು ಮಾಡಬಹುದು ಅಂತ.
ಎರಡು ಸಾವಿರದ ಹದಿಮೂರರಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿದ್ದೆ.
ಹ್ಮ್.
ಆವಾಗ ಮಾಡ್ಬೇಕಾಗಿದ್ರೆ ಮಕ್ಕಳಿಗೆ ಜಾಗ ಇಲ್ದಾರ ಗಂಟೆ ಏನು ಮಾಡಿದ್ರು, ಇದೇ ಜಾಗ ಕೊಟ್ಟು ನಾನು ಅಧ್ಯಕ್ಷನಾಗಿದ್ದಾಗ ಬಿಲ್ಡಿಂಗ್ ಕಟ್ಸಿ ಕಟ್ಸುವಾಗ ಬ್ಯಾಡಿ ಕೆರೆ ತುಂಬ್ಕತ್ತದ, ತುಂಬ್ಕೊಂಡಾಗ ಒಸ್ತೆ ಆದಾಗ ಬಿಲ್ಡಿಂಗ್ ಆಗೋದಿಲ್ಲ ಅಂತ ಹೇಳಿದೆ.
ಹ್ಮ್.
ಇಲ್ಲೇ ಇಲ್ಲೇ ಜಾಗ ಇಲ್ಲ, ಇಲ್ಲೇ ಕಟ್ಬೇಕು ಅಂದರು. ಆಗ ಕಟ್ಟಿದೋ, ಕಟ್ಟಿದ್ರು ಕೆರೆ ತುಂಬ್ಕೊಂಡಾಗ ಎಲ್ಲ ಒಸ್ತೆ ಎತ್ಕತ್ತು.
ಹ್ಮ್. ಹ್ಮ್.
ಬ್ಯಾಡೆ ಅಂತ ಮೊದಲೇ ಹೇಳಿದ್ವು ನಾವು, ಕೇಳಲಿಲ್ಲ. ಆಮೇಲೆ ಏನು ಮಾಡಿದ್ರು, ಈಗ ನೀರು ತುಂಬ್ಕೊಂಡಾಗ ಈಗ ಸ್ಕೂಲ್ ಮಕ್ಕಳೆಲ್ಲ ಹೋಗಿ ಡೈರಿಲಿ ಓದ್ತಾವ್ರ, ಜಾಗ ಸಾಲಲ್ಲ ನಮ್ಗೆ.
ಹ್ಮ್. ಹ್ಮ್.
ಅದನ್ನು ನಾವು ಈಗ ಅಲ್ಲಿ ಸ್ಥಳಾಂತರ ಕೇಳಿದ್ದೀವಿ, ಅದನ್ನು ಪೂರ್ಣಗೊಳಿಸಿ ನಮ್ಗೆ ಸಹಕಾರ ಕೊಡಬೇಕು.
ಹ್ಮ್. ಹ್ಮ್. ಹ್ಮ್.
ಸಹಕಾರ ಕೊಡಿಸಿ ನಮ್ಗೆ ಬಿಲ್ಡಿಂಗ್ ಕಟ್ಸ್ಕೊಡ್ಬೇಕು.
ಹ್ಮ್.
ನಮ್ಮ ನಮ್ಮೂರಲ್ಲೇ ಜನ ಮಕ್ಕಳು ಜಾಸ್ತಿ ಅಭ್ಯಾಸ ಮಾಡೋಕೆ.
ಹ್ಮ್.
ಅದರಿಂದ ಆಡಿ ಕೆಲವರು ಈ ವಾಸನೆಯಿಂದ ಆಡಿ.
ಎಸ್, ಇದೀಗ ಸೂರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇರುವಂತಹ ಶಾಲಾ ಕಟ್ಟಡದ ದುರಸ್ತಿ ಅಥವಾ ಸ್ಥಳಾಂತರದಲ್ಲಿ ಮಾಡುವಂತಹ ನೂತನ ಶಾಲಾ ಕಟ್ಟಡದ ಹೋರಾಟಕ್ಕೆ ಸಂಬಂಧಪಟ್ಟಂತೆ ದೂರವಾಣಿ ಸಂಪರ್ಕದಲ್ಲಿ ನಂಜನಗೂಡು ತಾಲೂಕಿನ ರೈತ ಸಂಘದ ಅಧ್ಯಕ್ಷರಾದಂತಹ ಸತೀಶ್ ರಾವ್ ಅವರು ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸತೀಶ್ ಅವರೇ, ಏನ್ ನಡೀತಾ ಇದೆ ಸೂರಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ?
ನಮ್
ಯಾಕೆ ರೈತ ಮುಖಂಡರುಗಳು, ಪೋಷಕರೆಲ್ಲ ಅಲ್ಲಿ ಶಾಲೆ ಮುಂದೆ ಕೂತು ಹೋರಾಟ ಮಾಡುವಂತ ಪರಿಸ್ಥಿತಿಯಲ್ಲಿ ಏನಾಗ್ತಾ ಇದೆ?
ಅಲ್ಲಿ ಸರ್ ಇವಾಗ ಅಲ್ಲಿ ಒಂದು ಕೆರೆ ಇದೆ, ಕೆರೆಯಲ್ಲಿ ಶಾಲೆಗಳನ್ನ ನಿರ್ಮಾಣ ಮಾಡಿದ್ದಾರೆ ಸರ್.
ಹ್ಮ್
ಇವತ್ತು ಸರ್ಕಾರಿ ಶಾಲೆಗಳು ಯಾವ ಮಟ್ಟಕ್ಕೆ ಹೋಗ್ತಾ ಇದಾವೆ ಅಂದ್ರೆ ಬಹಳ ದುಸ್ಥಿತಿಗೆ ಹೋಗ್ತಾ ಇದಾವೆ. ಆ ಸರ್ಕಾರಿ ಶಾಲೆಗಳನ್ನ ಉನ್ನತ ಮಟ್ಟಕ್ಕೆ ತರ್ಲಿಕ್ಕೆ ತಾಲೂಕಿನ ಯಾವುದೇ ಅಧಿಕಾರಿಗಳು ಸಹ ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದಾರೆ.
ಹ್ಮ್
ಇವತ್ತು ಬಡ ಮಕ್ಕಳ ವಿದ್ಯಾಭ್ಯಾಸವನ್ನ ಒಂದ್ ಸೈಡ್ ಕಿತ್ಕೋತಾ ಇದ್ದಾರೆ ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಪ್ರಥಮ ಎಲ್ಲೂ ಬಡ ಮಕ್ಕಳ ವಿದ್ಯಾಭ್ಯಾಸ ನಡಿಬೇಕು ಅನ್ನುವಂತ ಒಂದು ಆಶಾಕಿರಣವನ್ನ ಕಂಡಿದ್ರು.
ಹ್ಮ್
ಆದ್ರೆ ಇವತ್ತು ಏನಾಗ್ತಾ ಇದೆ, ಬಡ ಮಕ್ಕಳ ವಿದ್ಯಾಭ್ಯಾಸವನ್ನು ಒಂದ್ ಸೈಡ್ ಕಿತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಈ ವಿಚಾರಕ್ಕೆ ಸುರಳ್ಳಿ ಗ್ರಾಮದ ಶಾಲೆಯನ್ನ ಉನ್ನತೀಕರಿಸ್ಲಿಕ್ಕೆ ಮತ್ತೆ ಶಾಲೆಯನ್ನ ಸ್ಥಳಾಂತರ ಮಾಡ್ಲಿಕ್ಕೆ ನಾವು ಹಲವಾರು ಬಾರಿ ಸ್ಥಳೀಯ ಶಾಸಕರಿಂದ ಹಿಡಿದು ಸಚಿವರ ಗಂಟ, ಮುಖ್ಯಮಂತ್ರಿಗಳ ಗಂಟ, ಮತ್ತೆ ತಾಲೂಕಾಡಳಿತ, ಜಿಲ್ಲಾಡಳಿತಕ್ಕೆ ಪ್ರತಿಯೊಂದ್ ಬಾರಿ ಪಂಚಾಯಿತಿಗಳಲ್ಲಿ ಕೂತು ರೆಜುಲೇಷನ್ ಮಾಡಿ ಸಂಪೂರ್ಣ ದಾಖ ನಾವು ಮನವಿಗಳನ್ನ ಮಾಡಿದೀವಿ.
ಹ್ಮ್
ಆದ್ರೆ ಇವತ್ತಿನವರೆಗೂ ಅಲ್ಲಿರುವಂತ ಶಾಲೆಯ ಮಕ್ಕಳನ್ನ ಗಮನದಲ್ಲೇ ಇಟ್ಕೊಂಡಿಲ್ಲ. ಅಲ್ಲಿ ಶಾಲೆ ಒಳಗಡೆ ಕೂತ್ಕೊಂಡ್ರೆ ಸರ್ ಮಕ್ಕಳು ಬಹಳ ಸ್ಮೆಲ್ ಬರ್ತದೆ.
ಹ್ಮ್
ನಿನ್ನೆ ಅದಕ್ಕೆ ಅಲ್ಲಿ ಸ್ಥಳದಲ್ಲೇ ಕೂತ್ಕೊಂಡು ಪೋಷಕರು ಮತ್ತೆ ರೈತ ಸಂಘಟನೆಯ ಪ್ರಮುಖ ಎಲ್ಲಾ ಪದಾಧಿಕಾರಿಗಳು ಕೂತ್ ಪ್ರತಿಭಟನೆ ಮಾಡಿದ್ಮೇಲೆ ಸ್ಥಳಕ್ಕೆ ಶಿಕ್ಷಣ ಅಧಿಕಾರಿಗಳು ಬಂದ್ರು.
ಹ್ಮ್ ಹ್ಮ್ ಹ್ಮ್
ಬಂದ ಮೇಲೆ ಅವ್ರಿಗೆ ನಾವು ವಿವರ ಮಾಡುದು, ಒಂದ್ ಹತ್ತು ನಿಮಿಷ ನಿಂತ್ಕೊಂಡದಕ್ಕೆ ಅವ್ರಿಗೆ ವಾಮಿಟ್ ಬರ್ತಾ ಇದೆ ಅಂತ ಸೈಡ್ಗೆ ಹೋಗ್ತಾರೆ.
ಓಹೋ
ಅಂದ್ರೆ ಆ ಮಟ್ಟದಲ್ಲಿ ಇದೆ. ಮಕ್ಕಳು ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಒಂದು ಇಪ್ಪತ್ತು ನಿಮಿಷ
ಮತ್ ಮಕ್ಕಳು ಯಾವ ಪರಿಸ್ಥಿತಿಯಲ್ಲಿ ಕೂತಿರ್ಬೇಕು ಇಷ್ಟು ವರ್ಷದಿಂದ ಅಂತ.
ಬಹಳ ಸರ್. ಮಕ್ಕಳು ಒಂದು ಒಂದು ಮಗು ಅಲ್ಲಿ ಡೆಂಗ್ಯೂ ಬಂದು ಸತ್ತೋಗ್ಬಿಡ್ತು ಸರ್, ಒಬ್ಬ ಗ್ರಾಮ ಸಹಾಯಕರ ಮಗು.
ಹ್ಮ್ ಹ್ಮ್ ಹ್ಮ್
ಹಿಂಗಿದ್ರು ಸಹ ಆಡಳಿತ ವ್ಯವಸ್ಥೆಗಳು ನಿರ್ಲಕ್ಷ್ಯತೆ ವಹಿಸ್ತಾವೆ. ಖಾಸಗೀಕರಣೆಯ ಹೆಚ್ಚಿನ ಡೊನೇಷನ್ಗಳ ಶಾಲೆಗಳ ಮೊರೆ ಹೋಗ್ಲಿ ಅನ್ನುವಂತ ಉದ್ದೇಶ ಇರಬೇಕು ಮೋಸ್ಟ್ಲಿ.
ಹ್ಮ್
ಬಡ ಮಕ್ಕಳ ಶಾಲೆಗಳನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ಇವತ್ತಿನ ಆಡಳಿತ ವ್ಯವಸ್ಥೆಗಳು ಮಾಡ್ತಾ ಇದಾವೆ ಸರ್. ಇದು ದುರಂತ. ಕೂಡ್ಲೆ ಮಾನ್ಯ ಮುಖ್ಯಮಂತ್ರಿಗಳ ಜಿಲ್ಲೆ ಸರ್ ಇದು.
ಹ್ಮ್
ಅವರು ಇದನ್ನ ಪರಿಗಣನೆ ತಗೊಂಡು ಇದನ್ನ ಅಭಿವೃದ್ಧಿ ಪಡಿಸುವಂತ ಕೆಲಸವನ್ನ ಮಾಡ್ಬೇಕು. ಎಲ್ಲೆಲ್ಲಿ ಶಾಲೆಗಳು ಕುಂಠಿತ ಇದ್ದಾವೆ ಅದನ್ನ ಉನ್ನತ ಮಟ್ಟಕ್ಕೆ ತರಬೇಕು. ಮತ್ತೆ ಸುರಳ್ಳಿ ಗ್ರಾಮಿ ಗ್ರಾಮ ಒಂದು ಕಾಡಂಚಿನ ಗ್ರಾಮ ಸರ್. ಆ ಕಾಡಂಚಿನ ಗ್ರಾಮಕ್ಕೆ ಅಲ್ಲಿ ಬಸ್ಗಳು ಸಹ ಸರಿಯಾಗಿ ಸಮಯಕ್ಕಿಲ್ಲ.
ಹ್ಮ್
ಎಂಟನೇ ತರಗತಿ ಗಂಟಾರು ಅಟ್ಲೀಸ್ಟ್ ಮಕ್ಕಳನ್ನ ಒಂದು ವಿದ್ಯಾಭ್ಯಾಸ ಕಲಿಸಿ ಮಕ್ಕಳನ್ನ ಮಡಿಕೊಳ್ಳುವ ಅಂತಂದ್ರು ಅಂದ್ರು ಆಗ್ತಾ ಇಲ್ಲ ಅಂದ್ರೆ ಯಾವ ರೀತಿ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡ್ಬೇಕು ಪೋಷಕರು ಪಾಪ ಬಡ ಮಕ್ಕಳು ಬಡ ಜನ.
ಹ್ಮ್
ಇದು ದುರಂತ ಸರ್.
ಎಸ್ ಸರ್, ಇದ್ರ ಬಗ್ಗೆ ಎಲ್ಲ ನಮ್ಮ ಇದೀಗ ವಾಹಿನಿ Edens News ಮುಖಾಂತರ ಎಲ್ಲ ಕಡೆ ಇದು ಪ್ರಸಾರ ಆಗುತ್ತೆ ಹಾಗೂ ಹಿರಿಯ ವಲಯದ ಅಧಿಕಾರಿಗಳು ಶಾಸಕರ ಗಮನಕ್ಕೆ ಕೂಡ ಬರುತ್ತೆ. ಎಸ್, ಅಂಡ್ ಇಡನ್ಸ್ ಮೂಲಕ ಇದೀಗ ನಾವು ಈ ಕೆಲ ಹೊತ್ತು ಮುಂಚೆ, ಕೆಲವೇ ನಿಮಿಷಗಳ ಮುಂಚೆ ಶಾಸಕರಾದಂತಹ ದರ್ಶನ್ ಧ್ರುವನಾರಾಯಣ್ ಜೊತೆ ಕೂಡ ಮಾತನಾಡಿದ್ವಿ ಈಗ.
ಹಾ ಸರ್, thank you sir.
S, ಈಗ ಅವರು ನೂರ ತೊಂಬತ್ನಾಲ್ಕರ ಸರ್ವೆ ನಂಬರ್ ಅಲ್ಲಿ ಏನು ಸ್ಥಳಾಂತರ ಮಾಡಿ ಈ ಶಾಲೆಯ ನೂತನ ನಿರ್ಮಾಣವನ್ನ ಮಾಡಬೇಕು ಅಂತ ತಾವು ಮನವಿ ಮಾಡಿದ್ದೀರಾ. ಆ ಸ್ಥಳದಲ್ಲಿ ಇದೀಗ ದೇವಸ್ಥಾನಕ್ಕೆ ಸೇರಿದಂತಹ ಒಂದು ಜಾಗ ಆಗಿರುತ್ತೆ ಎಂಬ ಮಾಹಿತಿಯನ್ನು ಕೊಟ್ಟರು ಬಸವೇಶ್ವರ.
ಹಾ ಸರ್, ಹೌದು, ಬಸವೇಶ್ವರ ಕೊಡುಗೆ ಸರ್, ಬಸವೇಶ್ವರ ಕೊಡುಗೆ.
ಹೌದು, ಆಲ್ರೆಡಿ ಈಗ ಅಲ್ಲಿ ದೇವಸ್ಥಾನದವರು ನಾವು ಶಾಲಾ ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕೋಸ್ಕರ ನಮ್ಗೆ ಒಪ್ಪಿಗೆ ಇದೆ, ನಾವು ದಾನ ಮಾಡ್ತೀವಿ ಈ ಜಾಗನ ಅಂತ ಕೂಡ ಅವರು ಹೇಳಿದ್ದಾರಂತೆ ಶಾಸಕರಿಗೆ.
ಹ್ಮ್
ಸೊ ಅನುದಾನದ ಕೊರತೆ ಅಂತೂ ನಮಗೆ ಖಂಡಿತ ಇಲ್ಲ.
ಹೌದು ಸರ್.
ಆ ಒಂದು ಪೇಪರ್ ವರ್ಕ್ ಮುಗಿದ ತಕ್ಷಣ, ಕರಪತ್ರಗಳ ಒಂದು ವಿನಿಯೋಗ ಆದ ತಕ್ಷಣ ಅನುದಾನ ಇಮಿಡಿಯೇಟ್ ನಾನು ಬಿಡುಗಡೆ ಮಾಡ್ತೀನಿ.
ಹಾ ಸರ್.
ತಕ್ಷಣ ಸೂರಹಳ್ಳಿ ಗ್ರಾಮದಲ್ಲಿ ಒಂದು ಉತ್ತಮವಾದಂತಹ ಸರ್ಕಾರಿ ಶಾಲೆಯ ನಿರ್ಮಾಣವನ್ನ ಮಾಡ್ತೀನಿ ಎಂಬ ಭರವಸೆಯನ್ನ ದರ್ಶನ್ ಧ್ರುವನಾರಾಯಣ್ ಇದೀಗ ನೀಡಿದ್ದಾರೆ.
ಹಾ ಸರ್. ಹಾ sir, thank you sir, thank you sir.
just ಆಮೇಲೆ ಈಗ ನಾನು ಹೇಳಿದೆ ಅವ್ರಿಗೆ, ಹಾಲಿನ ಡೈರಿಯಲ್ಲಿ ಕೂತ್ಕೊಂಡು ಮಕ್ಕಳುಗಳು ಪಾಠ ಕೇಳ್ತಾ ಇದ್ದಾರೆ ಸರ್, ಅದಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ, ಅಲ್ಲಿ ಒಂದು ಕುಡಿಯೋ ನೀರಕ್ಕೋ ಅಲ್ಲೊಂದು ಬೆಂಚು ಚೇರ್ಗಳಿಗಾದ್ರೂ ಒಂದು ವ್ಯವಸ್ಥೆ ಮಾಡಿಕೊಡಿ, ಒಂದು ಪರ್ಯಾಯ ವ್ಯವಸ್ಥೆ ಅಂತ.
ಹ್ಮ್
ಅದನ್ನು ನಾನು ಕೂಡ ತಕ್ಷಣ ಮಾಡ್ಕೊಡ್ತೀನಿ ಎಂಬ ಮಾತನ್ನ ಶಾಸಕರು ಹೇಳಿದ್ದಾರೆ. ಸೊ Edens News ಸದಾ ನಿಮ್ ಜೊತೆಗಿರುತ್ತೆ.
ಹಾ ಸರ್,
ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ಇದಕ್ಕೆ ಒಂದು ಆ ಕಾರ್ಯರೂಪ ಹಂತಕ್ಕೆ ಬರುತ್ತೆ ಎಂಬ ಭರವಸೆ ಇದೀಗ ತಾವು ನಿಮ್ಮಲ್ಲಿ ನೀಡ್ತಾ ಇದ್ದೇವೆ ಸರ್.
thank you sir. ಓಕೆ, ತಮಗೆ ತುಂಬು ಹೃದಯ ಅಭಿನಂದನೆಗಳು ಸರ್. ಎವಿಡೆನ್ಸ್ ನ್ಯೂಸ್ ನಮ್ಮ ನಮ್ಮ ಜೊತೆ ಹೋರಾಟಗಾರರ ಜೊತೆ ಸದವಾಗಿರ್ತದೆ ಆ ಅಂತ ನಾವು ಭಾವಿಸ್ತಾ ತಮಗೆ ಈ ಒಂದು ವಾಹಿನಿಯಲ್ಲಿ ಈ ಒಂದು ಕೆಲಸವನ್ನ ದಯವಿಟ್ಟು ಆ ಬಡ ಮಕ್ಕಳು ಮಕ್ಕಳಿಗೆ ಉತ್ತೇಜನ ಕೊಟ್ಟಂತ ತಮ್ಮ ನ್ಯೂಸ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ sir.
ಎಸ್, ಖಂಡಿತ ಖಂಡಿತ ಖಂಡಿತ. ನಮಸ್ಕಾರ, ಧನ್ಯವಾದ.
Thank you sir, thank you sir, ನಮಸ್ತೆ.
ಎರಡ್ ಸಾವಿರದ ಹದಿಮೂರರಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿದ್ದೆ.
ಹ್ಮ್.
ಆವಾಗ ಮಾಡ್ಬೇಕಾಗಿದ್ರ ಮಕ್ಕಳಿಗೆ ಜಾಗ ಇಲ್ದಾರ ಗಂಟೆ ಏನು ಮಾಡಿದ್ರು, ಇದೇ ಜಾಗ ಕೊಟ್ಟು ನಾನು ಅಧ್ಯಕ್ಷನಾಗಿದ್ದಾಗ ಬಿಲ್ಡಿಂಗ್ ಕಟ್ಸಿ ಕಟ್ಸುವಾಗ ಬ್ಯಾಡಿ ಕೆರೆ ತುಂಬ್ಕತ್ತದ.
ಹ್ಮ್. ಈ ಕಡೆ.
ಎಪ್ಪತ್ತಾರು ಮಕ್ಕಳಿದ್ದಾರೆ, ಎಪ್ಪತ್ತೆರಡಲ್ಲ ನೂರ ಎಪ್ಪತ್ತೆರಡು ಮಕ್ಕಳಿದ್ದಾರೆ. ಆರು ರೂಮ್ಗಳಿದೆ, ಒಟ್ಟು ಎಂಟಿದೆ. ಎಂಟರಲ್ಲಿ ಎರಡು ಶಿಥಿಲ ಆಗಿದೆ, ಅದು ಬಳಸಬೇಡಿ ಅಂತ ಹೇಳಿದ್ದೀವಿ. ಮಕ್ಕಳು ಸುರಕ್ಷತೆ ಇಲ್ಲೇ ಇದರಿಂದ. ಉಳಿದಂತೆ ಆರು ರೂಮ್ಗಳಿದೆ. ರೂಮ್ ಸ್ವಲ್ಪ ಕೊರತೆ ಇದೆ, ಜೊತೆಗೆ ಜಾಗದ ಕೊರತೆನೂ ಇದೆ ಇಲ್ಲಿ. ಹಾಗಾಗಿ ಗ್ರಾಮಸ್ಥರ ನಾನು ವಿಚಾರ ಮಾಡಿದಾಗ ಗ್ರಾಮಕ್ಕೆ ಸೇರಿದ ಅಂದರೆ ದೇವಸ್ಥಾನಕ್ಕೆ ಒಂದು ಸೇರಿದ ಜಾಗ ಇದೆ ಒಂದು ನಾಲ್ಕು ಎಕರೆ. ಅದರಲ್ಲಿ ಒಂದು ಎಕರೆ ಹಾಸ್ಪಿಟಲ್ಗೆ ಮತ್ತು ಒಂದು ಎಕರೆ ಸ್ಕೂಲ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಆ ಸಂಬಂಧ ನಾವು ತಹಸೀಲ್ದಾರ್ಗೆ ಪತ್ರ ವ್ಯವಹಾರ ಮಾಡಿ ಆ ಒಂದು ಎಕರೆ ಜಾಗವನ್ನು ಸರ್ಕಾರಿ ನಮ್ಮ ಶಾಲೆಗೆ ಅವರು ಬರ್ಕೊಟ್ಟ ನಂತರ ಇಲಾಖೆಯಿಂದ ಹೊಸದಾಗಿ ರೂಮ್ಗಳನ್ನು ಕಟ್ಟಿಸಿ ಮತ್ತು ಅಲ್ಲಿಗೆ ಶಿಫ್ಟ್ ಮಾಡೋ ವ್ಯವಸ್ಥೆಯನ್ನು ಮಾಡಬೇಕಾಗುತ್ತೆ.
ನಂಜನಗೂಡು ತಾಲೂಕಿನ ಮಾನ್ಯ ವಿಧಾನಸಭಾ ಕ್ಷೇತ್ರ ದರ್ಶನ್ ಧ್ರುವಣ್ಣ ಅವ್ರಿಗೆ ಬರ್ತದೆ. ಮತ್ತೆ ಹಾಗೆ ಈ ಭಾಗದ ಏನು ಜಿಲ್ಲೆ ಏನಿದೆ, ಮ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯೂ ಸಹ ಆಗಿದೆ. ಇಲ್ಲಿ ಸರ್ಕಾರಿ ಶಾಲೆಗಳು ಕುಂಠಿತವಾಯ್ತಾವೆ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಕಾರಣ ಇಷ್ಟೇ, ಯಾಕಾಗ್ತದೆ ಅಂದರೆ ಉನ್ನತವಾದಂಥ ಕಟ್ಟಡ ಇಲ್ಲ, ಉತ್ತಮ ವಿದ್ಯಾಭ್ಯಾಸ ಇಲ್ಲ ಅನ್ನುವಂಥದ್ದಕ್ಕೆ ಮಕ್ಕಳುಗಳು ಇವತ್ತು ಇದಾಗ್ತಾ ಇದೆ. ಇಲ್ಲಿ ಸೂರಳ್ಳಿ ಗ್ರಾಮದ ಶಾಲೆಯನ್ನು ನೋಡಬೇಕಾದ್ರೆ ಒಂದು ಕೆರೆಯ ಒಳಗಡೆ ಕಟ್ಟಡ ಇದೆ. ಇದನ್ನ ಸುಮಾರು ಬಾರಿ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ತಾಲೂಕಿನ ಏನು ಆಡಳಿತ ವ್ಯವಸ್ಥೆಗಳಿಗೆ, ಶಿಕ್ಷಣಾಧಿಕಾರಿಗಳಿಗೆ ನಾವು ಹಲವಾರು ಬಾರಿ ಮನವಿಗಳನ್ನು ಮಾಡಿದ್ದೀವಿ. ಗ್ರಾಮಸ್ಥರು ಮತ್ತು ರೈತ ಸಂಘಟನೆ ಹಲವಾರು ಬಾರಿ ಮನವಿ ಮಾಡಿದ್ದೀವಿ. ಆದರೆ ಇವತ್ತಿನವರೆಗೆ ಒಂದು ಸಮೀಕ್ಷೆ ಮಾಡುವಂಥ ಆಡಳಿತ ವ್ಯವಸ್ಥೆಗಳು ಯಾಕೋ ನಿರ್ಲಕ್ಷ್ಯ.